ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶಿವಾನಂದ್ ಆಲ್ಮೇಲ್. ನೀವು ನೋಡ್ತಾ ಇದ್ದೀರಾ ಇಂದಿನ ವಿಶೇಷ ಸಂದರ್ಶನ Vegaduta ಜನದನಿಯಲ್ಲಿ. ಇಂದು ಸಂದರ್ಶನದಲ್ಲಿ ನಮ್ಮೊಂದಿಗೆ ಇದ್ದಾರೆ ಟಿಪ್ಪು ಕ್ರಾಂತಿ ಸೇನೆಯ ಹೋರಾಟಗಾರ, ತಮ್ಮದೇ ಸೈದ್ಧಾಂತಿಕ ನಿಲುವಿನೊಂದಿಗೆ ರಾಜಕೀಯವಾಗಿ ಬೆಳೆದು ಪ್ರಬಲವಾಗಿ ಎಡಪಂಥೀಯ ಸಿದ್ಧಾಂತದ ಮೇಲೆ ನಡೆಯುತ್ತಿರುವ ದಸ್ತಗೀರ್ ಮುಲ್ಲಾ ಅವರು. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ.
ಸರ್ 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 ನಮಸ್ಕಾರ ಸರ್.
ಸರ್, ಒಂದು ಇತ್ತೀಚಿನ ದಿನಗಳಲ್ಲಿ R S S R S S R S S ಅಂತಕ್ಕಂಥದ್ದು ಎಲ್ಲೋ ಒಂದು ವಿವಾದಕ್ಕೆ ಅಣಿಯಾಗ್ತಾ ಇದ್ದೀರಾ ಅಂತಕ್ಕಂಥದ್ದು ಪ್ರಶ್ನೆಯನ್ನು ಹುಟ್ಟಾಕುವಲ್ಲಿ ಇದು ಆಗ್ತಾ ಇದೆ.
ಧನ್ಯವಾದ
ಅದರ ಬಗ್ಗೆ ನೀವು ಏನು ಹೇಳ್ತೀರಿ? ನೀವು ಪ್ರಬಲವಾಗಿ ಆರ್ ಎಸ್ ಎಸ್ ವಿರೋಧಿನ, ಬಿ ಜೆ ಪಿ ವಿರೋಧಿನ?
ಸರ್, ನಾನು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ವಿರೋಧಿ ಅಲ್ಲ, ನಾನು ಸೈದ್ಧಾಂತಿಕ ಸಿದ್ಧಾಂತದ ವಿರೋಧಿ. ನಾನು ನಾನು ಒಂದು ಯಾಕೆಪ್ಪ ಅಂತಂದರೆ ಪ್ರಜಾಪ್ರಭುತ್ವದ ಮತ್ತು ಸಂವಿಧಾನದ ವಿರೋಧಿ ಚಟುವಟಿಕೆ ಮಾಡೋದು ಯಾವುದೇ ಸಂಘಟನೆ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಅದರ ವಿರೋಧಿ. ನಾನು ಆರ್ ಎಸ್ ಎಸ್ ವಿರೋಧಿನೂ ಅಲ್ಲ, ಬಿ ಜೆ ಪಿ ವಿರೋಧಿನೂ ಅಲ್ಲ, ಯಾವ ಪಕ್ಷದ ವಿರೋಧಿನೂ ಅಲ್ಲ.
ನೀವು ಇಂದು ನಾಳೆ ಹದಿನೆಂಟನೇ ತಾರೀಕು ಆರ್ ಎಸ್ ಎಸ್ನ ಒಂದು ಪಥಸಂಚಲನದ ವಿರುದ್ಧವಾಗಿ ಮಾನ್ಯ ತಹಶೀಲ್ದಾರ್ ಅವರಿಗೆ ಒಂದು ಮನವಿಯನ್ನು ಕೊಡ್ತೀರಿ. ಬಡಿಗೆಗಳನ್ನು ಹಿಡಿದುಕೊಂಡು ಪ್ರಮುಖ ಬೀದಿಗಳಲ್ಲಿ ತಿರುಗಾಡುವುದರಿಂದ ಭಯಭೀತರಾಗ್ತಾರೆ ಅಂತಕ್ಕಂಥದ್ದು. ಅಷ್ಟೊಂದು ಭಯ ಯಾಕೆ ಆರ್ ಎಸ್ ಎಸ್ ಅಂದರೆ ಅಂತಕ್ಕಂಥದ್ದು?
ಇಲ್ಲ, ಆರ್ ಎಸ್ ಎಸ್ ಅಂದರೆ ನಮಗೇನು ಭಯ ಇಲ್ಲ. ಆದರೆ ನಾವೇನು ಒಂದು ಕಾರ್ಕೂಟ, ಅದು ಆರ್ ಎಸ್ ಎಸ್ ಅಂತ ಅಲ್ಲ, ಯಾವುದೇ ಒಂದು ಜನಸಮೂಹ ಜನರು ಸೇರಿಕೊಂಡು ಅವ್ರ ಕೈಯಲ್ಲಿ ಮಾರಕಾಸ್ತ್ರಗಳಂತ ಇವತ್ತು ಬಡಿಗೆಗಳ ಲಾಠಿಗಳಾಗಿರ್ಬೋದು, ಇದು ಬೇರೆ ಬೇರೆ ಮಾರಕಾಸ್ತ್ರಗಳಾಗಿರ್ಬೋದು, ಅವನ್ನು ತಗೊಂಡು ಬರೀ ಹತ್ತೇ ಜನ ಒಂದು ಕಡೆ ಸೇರಿದ್ರೆ ಜನ, ಅದು ಸಾಮಾನ್ಯ ಜನಸಾಮಾನ್ಯರು ಭಯ ಬಿತ್ಕೊಳ್ತಾರೆ. ಆ ಕಾರಣಕ್ಕಾಗಿ ನಾವು ಅದರ ಅವರು ವಿರೋಧ ಮಾಡ್ತೀವಿ, ಅವರಿಂದ ನಮಗೇನು ಭಯ ಭಯ ಇಲ್ಲ. ಆದರೆ ಜ ಈ ಜನಸಾಮಾನ್ಯರು ಭಯ ಪಡ್ತಾರೆ ಅನ್ನೋ ವಿಚಾರವನ್ನು ವ್ಯಕ್ತಪಡಿಸಿದ್ದೀವಿ ಅಷ್ಟೇ.
ಆದರೆ ಆರ್ ಎಸ್ ಎಸ್ ಇಂದು ಬಡಿಗೆ ಹಿಡಿದು ಪಥಸಂಚಲನ ಮಾಡುವುದಕ್ಕೂ ದಸ್ತಗೀರ್ ಮುಲ್ಲಾ ಅವರು ಹಿಂದೆ ಊರಿಗೆ ನೂರು ಬಡಿಗೆ ಅಂತಕ್ಕಂಥ ಹೋರಾಟದಲ್ಲಿ ಭಾಗಿಯಾದ್ರಿ. ಅವಾಗ ಇದೇ ಪರಿಕಲ್ಪನೆ ದಸ್ತಗೀರ್ ಮುಲ್ಲಾ ಅವರಲ್ಲಿ ಇರಲಿಲ್ವಾ?
ಅಂದರೆ ಅದು ಊರಿಗೆ ನೂರು ಬಡಿಗೆ ಅನ್ನುವುದು ಒಂದು ಕಲ್ಪನೆ ಇದೆಯಲ್ಲ ಸರ್, ಅದು ಒಂದು ಏನು
ಅಲ್ಲ, ಒಟ್ಟಾರೆ ನೀವು ಮಾಡಿದ್ರೆ ಅದಕ್ಕೆ ಒಂದು ತಿರುವು ಬೇರೆ, ಇನ್ನೊಬ್ಬರು ಮಾಡಿದ್ರೆ ಒಂದು ತಿರುವು ಬೇರೆನಾ ಅಂತಕ್ಕಂಥ.
ಇಲ್ಲ ಇಲ್ಲ ಅದು ಕ್ಲಾರಿಫಿಕೇಶನ್ ಇಲ್ಲ ಇಲ್ಲ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ನಾನು ಊರಿಗೆ ನೂರು ಬಡಿಗೆದೊಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ಈಗ ಅವರು S T S T certificate ಅಂದರೆ ಎಸ್ ಟಿ ಜಾತಿ ಪ್ರಮಾಣ ಪತ್ರ ಕೊಡಬೇಕಾಗಿತ್ತು, ಏನು ತಳವಾರ ಸಮುದಾಯಕ್ಕೆ ಎಸ್ ಟಿ ಜಾತಿ ಪ್ರಮಾಣ ಪತ್ರ ಕೊಡಬೇಕಾಗಿತ್ತು ಅನ್ನೋ ನಿಟ್ಟಿನಲ್ಲಿ ಇವರು ಕುಲಕಸಬು ಏನಾಗಿತ್ತಪ್ಪ ಅಂತಂದರೆ ಬೇಟೆ ಆಡುವವರು. ಆ ಬೇಟೆ ಆಡುವವರ ಸಂಕೇತ ಏನಿತ್ತಪ್ಪ ಅಂತಂದರೆ ಆ ಬಡಿಗೆಗಳು ಅಷ್ಟೇ. ಅದರ ಸಂಕೇತವನ್ನು ನಾವು ಜನರಿಗೆ ತೋರಿಸ್ತಾ ಇದ್ದೀವಿ, ನಾವು ಬೇಟೆಗಾರ ಅಂತೇಳಿ.
ಅಲ್ಲ ಸರ್, ಅದನ್ನು ಭಯಭೀತವಾಗುವಂಥ ವಾತಾವರಣ ಅಲ್ಲಲ್ಲ.
ಇಲ್ಲ,
ನಾನೇನು ಹೇಳ್ತಾ ಇದ್ದೀನಿ, ಇಲ್ಲಿ ಏನಾಗಿದೆ ಅಂದರೆ ಬಲಪಂಥೀಯರು ಎಡಪಂಥೀಯರು ಅಂತಕ್ಕಂಥದ್ದು.
ಎಸ್
ಬಲಪಂಥೀಯರು ಅವರ ಸೈದ್ಧಾಂತಿಕದ ಹಿನ್ನೆಲೆಯಲ್ಲಿ, ಸರ್ ಒಂದು ನಿಮಿಷ, ಬಲಪಂಥೀಯರು ಅವರ ಸೈದ್ಧಾಂತಿಕ ಹಿನ್ನೆಲೆ, ಎಡಪಂಥೀಯರು ಅವ್ರ ಸೈದ್ಧಾಂತಿಕ ಹಿನ್ನೆಲೆ, ಅವರವರ ಇದಕ್ಕೆ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು ಯುವಕರ ದಾರಿ ತಪ್ಪಿಸ್ತಾ ಇದೆನಾ ಅಂತಕ್ಕಂಥದ್ದು.
ನೋಡಿ, ಇಲ್ಲ ಇಲ್ಲ, ನಿಜವಾಗ್ಲೂ ಇಲ್ಲ, ನಿಜವಾಗ್ಲೂ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ನಾವೇನು ನಾವೇನು ಹೇಳಿಕೆಗಳು ಕೊಡ್ತಾ ಇದ್ದೀವಿ, ನಾವೇನು ವಿಚಾರಗಳನ್ನು ವ್ಯಕ್ತಪಡಿಸ್ತಾ ಇದ್ದೀವಿ, ಅದು ಆ್ಯಕ್ಚುಲಿ ಕೂಡ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶನೇ. ಯಾಕಪ್ಪ ಅಂತಂದರೆ ನಾವು ಅಸಂವಿಧಾನಿಕವಾಗಿ ಮತ್ತು ಕಾನೂನು ಬಾಹಿರವಾಗಿ ಯಾವುದೇ ಹೇಳಿಕೆಗಳನ್ನು ಕೊಡೋದಾಗಲಿ ಯಾವುದೇ ಮಾತುಗಳನ್ನು ಮಾತಾಡೋದಾಗಲಿ ಮಾತಾಡೋದಿಲ್ಲ. ಒಂದನೇದು. ಎರಡನೇದಾಗಿ, ನೀವು ಅದೇ ಲಾಟೆ ಅದು ಊರಿಗೆ ನೂರು ಬಡಿಗೆ ಏನು ವಿಚಾರದಲ್ಲಿ ಇನ್ನೊಂದು ಮಾತೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಪ್ಪ ಅಂತಂದರೆ, ಸರ್ಕಾರಕ್ಕೆ ಒಂದು ಗಮನ ಸೆಳೆಯುವಂಥ ಕೆಲಸ ಮಾಡಬೇಕಾಗಿತ್ತು ತಳವಾರ ಸಮುದಾಯದವರು. ಏನು ತಳ ಏನು ಗಮನ ಸೆಳೆಯುವಂಥ ಕೆಲಸ ಮಾಡಬೇಕಂದ್ರೆ ಕುಲಶಾಸ್ತ್ರ ಅಧ್ಯಯನ ನಡೆಸಿದ್ರು ಅವರು. ಕುಲಶಾಸ್ತ್ರ ಅಧ್ಯಯನದಲ್ಲಿ ನಾವು ಬೇಟೆಗಾರರು ಅಂತ ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕೆಲಸ ಮಾಡಬೇಕಾಗಿತ್ತು. ಅದಕ್ಕೆ ಊರಿಗೆ ನೂರು ಬಡಿಗೆ ಅನ್ನೋ ಕಾನ್ಸೆಪ್ಟನ್ನು ಇಟ್ಕೊಂಡು ಶಿವಾಜಿ ಮೆಟ್ಗಾರ್ ಅವರ ನೇತೃತ್ವದಲ್ಲಿ ಅದೊಂದು ಏನು ಇದು ಇತ್ತು, ಹೋರಾಟ ಹೋರಾಟ ಇತ್ತು. ಆ ಹೋರಾಟದಲ್ಲಿ ನಾವು ಭಾಗಿಯಾಗಿದ್ದೇವೆ ಅಷ್ಟೆ.
ಈ ಭಾಗಿಯಾದ್ರಿ. ಈಗ ಹಿಂದೆ ಬಿ ಜೆ ಪಿ ಮಾಡಿರ್ತಕ್ಕಂಥ ಆದೇಶವನ್ನು ಇಂದು ಪ್ರಿಯಾಂಕ ಖರ್ಗೆ ಅವರು ಎತ್ತಿ ಹಿಡಿದು ಅದನ್ನು ಮುಂದುವರಿಸಿ ಅದಕ್ಕೆ ಬದ್ಧತೆಯಿಂದ ಅದನ್ನು ಜಾರಿಗೆ ತನ್ನಿ ಅಂತಕ್ಕಂಥದ್ದು. ನೀವು ನಿಮ್ಮ ಹೋರಾಟ ಅಂದು ಬೇಟೆಗಾರರನ್ನು ಉದ್ದೇಶಿಸಿ ಆಗಿತ್ತು, ಅದನ್ನು ಎಷ್ಟು ಸತ್ಯವೋ ಆವಾಗ ನಡೆದಿರ್ತಕ್ಕಂಥ ಒಂದು ಘಟನೆಗೆ ಆದೇಶ ಆಗಿರ್ತಕ್ಕಂಥದ್ದು ಅವರವ್ರ ಅನುಕೂಲಕ್ಕೆ ತಕ್ಕಂತೆ ಆ ಆದೇಶಗಳನ್ನು ಮುನ್ನೆಲೆಗೆ ಬರ್ತಾ ಇವೆಯಾ ಇಲ್ಲ? ಇಲ್ಲಿ ವಾಸ್ತವವಾಗಿ ಹೆಂಗಾಗ್ತಾ ಇದೆ, ಈಗ ಪ್ರಿಯಾಂಕ ಖರ್ಗೆ ಅವರು ಇವತ್ತಿನ ನಿರ್ಧಾರವನ್ನು ಮುಂದೆ ಬಿ ಜೆ ಪಿ ಆಡಳಿತಕ್ಕೆ ಬಂದು ಅವತ್ತು ಕಾಂಗ್ರೆಸ್ಗೆ ಯಾವುದಾದ್ರೂ ಒಂದು ಹೋರಾಟ ಹಾಕಿದ್ರೆ ಇದೇ ಆರ್ಡರ್ ಮಾಡಿದಾಗ ಇವರು ದಲಿತ ವಿರೋಧಿ, ಇವರು ಮುಸ್ಲಿಂ ವಿರೋಧಿ ಅಂತ ಇವ್ರು ಅನ್ನೋದು, ಹಿಂದೂ ವಿರೋಧಿ ಅಂತ ಇವ್ರು, ಇದು ಹೆಂಗಾಗಿದೆ ಅಂದರೆ ಜನರನ್ನು ಹುಚ್ಚು ಮಾಡ್ತಾ ಇದ್ದಾರೆ. ಇವ್ರಿವ್ರ ರಾಜಕೀಯ ಸಿದ್ಧಾಂತಕ್ಕೆ ಇವ್ರಿವ್ರ ಅನುಕೂಲಕ್ಕೆ ತಕ್ಕಂತೆ ಮಂದಿ ಜನರನ್ನು ಹುಚ್ಚು ಮಾಡ್ತಾ ಇದ್ದಾರೆ ಅಂತ ಅದು ಒಂದೆಡೆ ಚರ್ಚೆ ಆಗ್ತಿರ್ತಕ್ಕಂಥದ್ದು.
ಸರಿ, ಈ ಪ್ರಶ್ನೆಗೆ ನನ್ನ ತಮ್ಮ ನನ್ನದೊಂದು ಉತ್ತರ ಇದೆ. ಪ್ರಿಯಾಂಕ್ ಖರ್ಗೆಜಿಯವರಾಗಿರ್ಬೋದು, ಇವತ್ತು ಬಿ ಜೆ ಪಿಯವರಾಗಿರ್ಬೋದು, ಕಾಂಗ್ರೆಸ್ನವರದು ಯಾರೇ ಆದರೂ ಕೂಡ ಅನುಕೂಲ ಸಿಂಧು ರಾಜಕಾರಣಿ ಮಾಡೋದ್ರಲ್ಲಿ ನಮ್ಮದು ವಿರೋಧ ಇದೆ. ನಾವೇನಂತೀವಿ ಅಂದರೆ, ನೀವು ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಬದ್ಧತೆ ಇರಬೇಕು ನಿಮಗೆ. ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ನಾವು ಬಿ ಜೆ ಪಿಯವ್ರಿಗೂ ಪ್ರಶ್ನಿಸ್ತೀವಿ, ಕಾಂಗ್ರೆಸ್ದವ್ರಿಗೆ ಪ್ರಶ್ನಿಸ್ತೀವಿ. ಇವತ್ತು ನೀವು ಅದನ್ನು ನಾನು ಅಂತೀನಿ, ಸರ್ ಸರ್ಕಾರಿ ಕ ಸ್ಥಳಗಳಲ್ಲಿ ಯಾವುದೇ ಸಂಘಟನೆ ಸಂಘಟಿಗರಿಗೆ ನೀವು ಪರ್ಟಿಕ್ಯುಲರ್ ಆಗಿ ನಿಮಗೆ ವಿರೋಧ ಮಾಡಬೇಕಾಗಿತ್ತಂದ್ರೆ ನೀವು ಆರ್ ಎಸ್ ಎಸ್ ಅಂತ ಹೇಳ್ಬೇಕಾಗಿತ್ತಲ್ಲ. ಯಾಕೆ ಭಯನ ಕಾಂಗ್ರೆಸ್ನವ್ರಿಗೆ? ಆರ್ ಎಸ್ ಎಸ್ನಿಂದ ಭಯನಾ ನಿಮಗೆ? ಬೇಡ. ಅದನ್ನೇ ಎಲ್ಲ ಸಂಘಟಿಗರಂದ್ರೆ ಏನು, ಸಾ ಎಷ್ಟೋ ಸಂಘಟನೆಗಳು ಇವತ್ತು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಿರ್ತಾರೆ. ಇವತ್ತು ಯಾವುದೋ ಉಚಿತ ನೇತ್ರದಾನ ಶಿಬಿರಗಳನ್ನು ಮಾಡ್ತಿರ್ತಾರೆ, ಒಂದು ರಜೆ ಸಂದರ್ಭದಲ್ಲಿ ಸರ್ಕಾರಿ ಒಂದು ಆವರಣದಲ್ಲಿ ಬೇಡ ರಕ್ತದಾನ ಶಿಬಿರ ಮಾಡ್ತಿರ್ತಾರೆ. ಇಂಥ ಹತ್ತು ಹಲವಾರು ಕಾರ್ಯಕ್ರಮಗಳು ಹಾಕೊಂಡಿರ್ತಾರೆ. ಅವಾಗಲೂ ಕೂಡ ಎಲ್ಲ ಸಂಘಟನೆಗಳಿಗೆ ಒಂದೇ ಅಂದರೆ ನೀವು ಯಾರು ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾರಲ್ಲ ಅವ್ರನ್ನ ಅಷ್ಟೇ ನಿಷೇಧಿಸುವಂಥ ಕೆಲಸ ಮಾಡಬೇಕಾಗಿತ್ತು ಅಂತ ನನ್ನ ಅಭಿಪ್ರಾಯ.
ಅದೇ ರೀತಿ ನಟ ಚೇತನ್ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ.
ಹಾಂ
ಏನಪ್ಪ ಅಂದರೆ, ಕಾಂಗ್ರೆಸ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರದಿಂದನೂ ಸಂವಿಧಾನದ ವಿರೋಧಿಯಾಗಿದೆ. ಆರ್ಟಿಕಲ್ ನೈನ್ಟೀನನ್ನು ಮರೆತು ಪ್ರಿಯಾಂಕ ಖರ್ಗೆ ಅವ್ರು ಮಾಡ್ತಾ ಇದ್ದಾರೆ.
ಹೌದು ನೋಡಿ,
ಅಲ್ಲ, ಇಲ್ಲಿ ಯಾಕೆ ಇಷ್ಟೆಲ್ಲ ಪ್ರಶ್ನೆಗಳು ಹುಟ್ಟುತ್ತಾ ಇದೆ ಅಂದರೆ, ಒಬ್ಬ ಎಡಪಂಥಿಯಾಗಿ ಬ ಬಾಬಾ ಸಾಹೇಬರ ಸಿದ್ಧಾಂತವನ್ನು ಎತ್ತಿ ಹಿಡಿಯುವಲ್ಲಿ ಪ್ರಮುಖರಾಗಿರ್ತಕ್ಕಂಥ ನಟ ಚೇತನ್ ಅವರು, ನೀವು ಸಂವಿಧಾನವನ್ನು ವಿರೋಧ ಮಾಡ್ತಾ ಇದ್ದೀರಿ, ನಿಮ್ಮ ನಿಮ್ಮ ಸಿದ್ಧಾಂತಗಳಿಗೆ, ನಿಮ್ಮ ನಿಮ್ಮ ರಾಜಕೀಯ ತೇಕಲಾಟಕ್ಕೆ ನೀವು ಸಂವಿಧಾನವನ್ನು ವಿರೋಧ ಮಾಡ್, ಅವ್ರ ಹೇಳಿಕೆಗೆ ತಾವು ಏನು, ಅವ್ರ ಹೇಳಿಕೆಯನ್ನು ಸ್ವಾಗತ ಮಾಡ್ತೀರೋ ಅಥವಾ ಪ್ರಿಯಾಂಕ್ ಖರ್ಗೆ ಅವರ ಇದನ್ನು ಈಗಿನ ಆದೇಶವನ್ನು ಎತ್ತಿ ಹಿಡ್ ಈ ಇದು ಯಾಕಂದರೆ ನಮ್ಮ ನಮ್ಮಲ್ಲೇ ಗೊಂದಲಗಳನ್ನು ಸೃಷ್ಟಿ
ಇಲ್ಲ ಗೊಂದಲ ಏನಿಲ್ಲ. ಈಗ ನೋಡ್ರಿ, ಗೊಂದಲ ಅಂತೂ ಏನೂ ಇಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದನ್ನು ಕೂಡ ಸ್ವಾಗತಿಸ್ತೇನೆ.
ಹ್ಮ್.
ಅದ್ರ ಜೊತೆಯಲ್ಲಿ ನಟ ಚೇತನ್ ಅವರ ಹೇಳಿಕೆಗೂ ಕೂಡ ಸ್ವಾಗತ ಸ್ವಾಗತಿಸ್ತೇನೆ.
ಅಂದರೆ ನಿಮ್ಮ
ಯಾಕಂದರೆ ನಿಮ್ ನಡೆ ಅಲ್ಲ, ಸಂವಿ ನಾನು ನಮ್ದಿರುವುದು ಪ್ರಜಾಸತ್ತಾತ್ಮಕವಾದಂಥ ನಿಲುವು ನಮ್ಮದು. ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ ರೀ, ಯಾರದೇ ಕೂಡ ಮೂಲಭೂತ ಹಕ್ಕುಗಳಾಗಿರ್ಬೋದು, ಇವತ್ತು ಸ ಸ ಇದರಲ್ಲಿ ಸಂವಿಧಾನದಲ್ಲಿ ವಾಕ್ ಸ್ವಾತಂತ್ರ್ಯ, ಸಂಘಟನೆ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ಇದನ್ನೆಲ್ಲ ಆಚಾರ ವಿಚಾರ ಮಾಡಲಿಕ್ಕೆ ನಮ್ಮದೇ ಆದಂಥ ಸ್ವಾತಂತ್ರ್ಯ ಇದೆ. ಆದರೆ ಸಂವಿಧಾನದ ಚೌಕಟ್ಟಿನಲ್ಲಿದೆ, ಸಂವಿಧಾನದ ಚೌಕಟ್ಟಿನಲ್ಲಿದೆ. ನೀನೇನಾದರೂ ಮಾಡು, ನನಗೆ ವಾಕ್ ಸ್ವಾತಂತ್ರ್ಯ ಇದೆ ಅಂದರೆ ನಾನು ನಿಮ್ಮನ್ನು ಬೈದು ಬಿಡ್ಬೋದಾ? ಯಾರನ್ನು ನಿಂದಿಸ್ಬಿಡ್ಬೋದಾ? ಇಲ್ಲ ಸಂಘಟನೆ ಮಾಡೋ ಸ್ವಾತಂತ್ರ್ಯ ಇದೆ ಅಂತೇಳಿ ಕೈಯಲ್ಲಿ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ನಾನು ಸಂಘಟನೆ ಮಾಡ್ಬೋದಾ? ಇಲ್ಲ ಧಾರ್ಮಿಕ ಸ್ವಾತಂತ್ರ್ಯ ಇದೆ ಅಂತೇಳಿ ನಾನು ಬಲವಂತವಾಗಿ ಮತಾಂತರ ಮಾಡ್ಬೋದಾ? ಇಲ್ಲ ಸರ್, ಇದು ಒಂದು ಸಂವಿಧಾನ, ನಮ್ಮ ದೇಶ ನಡೆದಿದ್ದ ಸಂವಿಧಾನದ ಅಡಿಯಲ್ಲಿ ಈ ಸಂವಿಧಾನದ ಚೌಕಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನೆಲ್ಲ ವಿಚಾರ ಮಾಡಿಕೊಂಡೆ ಮುಂದೆ ಈ ಜನ ಹಿಂಗೆ ಆಗ್ತಾರೆ ಅನ್ನೋದು ಕಾರಣಕ್ಕಾಗಿಯೇ ಇಂಥ ಒಂದು ಸಂವಿಧಾನ ಬರೆದಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಇದ್ರೆ ಮಾತ್ರ ನಾವು ಎಲ್ಲರಿಗೂ ಸ್ವಾಗತಿಸೋಣ.
ಸ- ಸರ್, ಈಗ ಬುದ್ಧ, ಬಸವ, ಮ್, ಅಂಬೇಡ್ಕರರೇ ಆಗಲಿ ಅಥವಾ ಇನ್ನಿತರ ಹಲವಾರು ಮಹಾತ್ಮರೇ ಆಗಲಿ, ಈಗಿನ ಕಾಲಘಟ್ಟದಲ್ಲಿ ಏನಾಗ್ತಾ ಇದೆ ಅಂದರೆ ಅವರವರ ಅನುಕೂಲಕ್ಕೆ ತಕ್ಕಂತೆ ಅವರನ್ನು ಬಳಸ್ಕೊಳ್ಳೋದು. ಹ್ಮ್, ಯಾಕಂದರೆ ಇದು ಈಗ ನೀ ನಿಮ್ಮ ನಿಲುವದು, ನಿಮಗೆ ವಿರೋಧಿಸ್ಬೇಕು, ವಿರೋಧಿಸ್ತಾ ಇದ್ದೀರಾ. ಅದರ ಮಧ್ಯೆ ಬಾಬಾ ಸಾಹೇಬರ ಸಿದ್ಧಾಂತವನ್ನು ವಿರೋಧ ಮಾಡ್ತಾ ಇದ್ದಾರೆ, ಸಂವಿಧಾನವನ್ನು ವಿರೋಧ ಮಾಡ್ತಾ ಇದ್ದಾರೆ ಅಂತ ಒಂದು ಗುಂಪಾದರೆ, ಒಂದು ಹಿಂದೂಗಳನ್ನು ವಿರೋಧ ಮಾಡ್ತಾ ಇದ್ದಾರೆ ಇವರು. ಇದನ್ನ ಅವರವರ ಈಗಿನ ಕಾಲಘಟ್ಟದ ಅನುಕೂಲಕ್ಕೆ ಮಹಾನ್ ನಾಯಕರನ್ನ ಕರ್ತರ್ತಕ್ಕಂಥದ್ದು, ಇದು ಸತ್ಯನ ಸುಳ್ಳು ಅನಿಸುತ್ತಾ ನಿಮಗೆ?
ಸರ್, ಅದ್ರ ಬಗ್ಗೆ ನಾನು ನೋ ಕಾಮೆಂಟ್ಸ್. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡ್ರಿ, ಅದವ್ರವ್ರ ಅವ್ರವ್ರ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅವರು ಅವ್ರು ಬಳಸ್ಕೋತಾರೋ ಬಳಸ್ಕೊಳ್ಳೋಂಗಿಲ್ಲೋ ಅದೇನು ನಾನು ಅವ್ರಿಗೆ ಬಿಟ್ಕೊಟ್ಟು ವಿಷಯ ಅದು. ನೀವು ಹೇಳ್ತೀರಿ ಓಕೆ, ಜನ ಹೇಳ್ತಾರೆ ಓಕೆ, ಆದರೆ ಅದನ್ನು ನಾನು ಹೇಳೋಕ್ಕಾಗಂಗಿಲ್ಲ. ಯಾಕೆ ಹೇಳೋಕ್ಕಾಗಂಗಿಲ್ಲ ಅಂದರೆ, ನಾನು ಕೂಡ ಒಬ್ಬ ಸೈದ್ಧಾಂತಿಕವಾಗಿ ಒಬ್ಬ ಅಂಬೇಡ್ಕರ್ ರೈಟ್ಸ್ ಆಗಿ, ವಿಶೇಷವಾಗಿ ಅಂಬೇಡ್ಕರ್ ರೈಟ್ಸ್ ಆಗಿ ನಾನು ನಾನು ಮಾತಾಡ್ಲಿಕ್ಕೆ ಯಾಕಪ್ಪ ಅಂತಂದರೆ, ಸಂವಿಧಾನದ ಬಗ್ಗೆ ಮಾತನಾಡುವಾಗ ಅವ್ರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ನಾನು ಹೆಂಗೆ ಮಾತಾಡೋಕ್ಕೆ ಸಾಧ್ಯ ಆಗ್ತದೆ?
ಅದೇ ಇಲ್ಲಿ ಇಂಥ ಪ್ರಶ್ನೆಗಳು ನಾಯಕರು ಎಲ್ಲೋ ಒಂದು ಕಾರ್ಯಕ್ರಮದಲ್ಲಿ ಯಾರೋ ಒಂದು ಹೇಳಿಕೆ ಕೊಟ್ಟದಕ್ಕೆ ಇಡೀ ಸಮಾಜ, ಇಡೀ ಹಿಂದೂ ಮುಸ್ಲಿಂ, ಇಡೀ ದಲಿತ ಮತ್ತು ಹಿಂದೂ ಅಂತಕ್ಕಂಥ ದೊಡ್ಡ ದೊಡ್ಡ ಇದನ್ನ ಇವತ್ತು ನೀವು ಮನವಿ ನೀಡದೇ ಇದ್ದರೆ ಆರ್ ಎಸ್ ಎಸ್ ಪಥಸಂಚಲನ ಆಗುತ್ತಿತ್ತೋ ಅಥವಾ ಇಶ್ಯೂ ಆಗ್ತಿತ್ತೋ, ಇಲ್ಲ ಸುಮ್ಮನೆ ತಂಪು ಪಾಡಿಗೆ ತಾವು ಆಗಿ ಹೋಗ್ತಿತ್ತೋ, ಅದು ಟಾಪಿಕೇ ಇರಲಿಲ್ಲ. ನೀವು ಒಂದು ಮನವಿ ಕೊಟ್ರಿ, ಮನವಿ ಅಲ್ಲ, ನಮ್ಮ ಪರ್ಸ್ಪೆಕ್ಟಿವ್ನಲ್ಲಿ ಏನು, ನೀವು ಮನವಿ ಕೊಟ್ರಿ, ಅದಕ್ಕೆ ಒಂದು ವಿವಾದದ ರೂಪ ಹುಟ್ಟಿತು ಅಂತಕ್ಕಂಥದ್ದು.
ಸರಿ ಸರ್, ನಾನು ನಾನು ವಿವಾದ ಮಾಡಲಿಕ್ಕೆ ಅಂತ ಮನವಿ ಕೊಟ್ಟಿದ್ದಲ್ಲ. ಮನವಿಯಲ್ಲಿ ನಾವು ಏನು ಮನವಿ ಮನವಿ ಮಾಡ್ಕೊಂಡಿವಿ ಅಂದರೆ, ಮೊನ್ನೆ ದಂಡಾಧಿಕಾರಿಗಳಿಗೆ ಏನು ಮನವಿ ಮಾಡ್ಕೊಂಡಿವಿ ಅಂದರೆ, ಪಥಸಂಚಲನ ಮಾಡಲಿ, ಜನಜಾಗೃತಿ ಸಮಾವೇಶಗಳನ್ನು ಮಾಡಲಿ, ಭಾವೈಕ್ಯತೆ ಸಂದೇಶವನ್ನು ಸ ಕಾರ್ಯಕ್ರಮ ಮಾಡಲಿ, ವೈವಿಧ್ಯತೆಯಲ್ಲಿ ಏಕತೆ ಸಾರುವಂಥ ಕಾರ್ಯಕ್ರಮಗಳು ಹಾಕ್ಕೊಳ್ಳಿ. ಮತ್ತು ನಮ್ಮ ನಮ್ದು ಅಭ್ಯಂತರ ನಾವು ಕೂಡ ಸಪೋರ್ಟ್ ಮಾಡ್ತೀವಿ ಅವರಿಗೆ. ಆದರೆ ಕಾರ್ಕೂಟವಾಗಿ ಒಂದು ಕೈಯಲ್ಲಿ, ಎಲ್ಲರ ಕೈಯಲ್ಲಿ ಲಾಠಿಗಳನ್ನ ಹಿಡ್ಕೊಂಡು ಒಂದು ತಿರುಗಾಡೋದಿದೆಯಲ್ಲ, ಅದು ಜನರಿಗೆ ಭಯಭೀತಿ ಹುಟ್ಟಿಸುವಂಥ ಕೆಲಸ ಇದೆಯಲ್ಲ. ಅದಕ್ಕಾಗಿ ನಾವೇನು ಹೇಳಿದೇವೆ, ನೀವು ಕೊಡೋದೇ ಆದರೆ ಅವರಿಗೆ ಪರವಾನಗಿ ಯಾರು ಕೊಟ್ಟರು? ಅದು ಸಂವಿಧಾನದ ವಿರೋಧಿ ಚಟುವಟಿಕೆ ಅಲ್ಲ. ಕೈಯಲ್ಲಿ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ತಿರುಗಾಡೋದು ಸಂವಿಧಾನದ ವಿರೋಧಿ ಚಟುವಟಿಕೆ ಹೌದು ಅಲ್ಲೋ? ಸಂವಿಧಾನದ ವಿರೋಧಿ ಚಟುವಟಿಕೆ ಇತ್ತಂದ್ರೆ ನಮ್ಮ ಪ್ರಶ್ನೆ ಏನು ಬರ್ತದಪ್ಪ ಅಂತಂದ್ರೆ, ಅವರಿಗೆ ಕೊಡುವುದಾದ್ರೆ ದೇವಾನುದೇವತೆಗಳ ಕೈಯಲ್ಲಿ ಖಡ್ಗ ಮತ್ತು ತಲವಾರಿದೆ, ರಾಜ್ಯ ಮಹಾರಾಜರ ಕೈಯಲ್ಲಿ ಖಡ್ಗ ಮತ್ತು ತಲವಾರಿದೆ, ಹೌದಾ? ನೀವು ಅವ್ರಿಗೆ ಕೊಡುವುದಾದ್ರೆ ನಾವು ಕೂಡ ಮಾಡ್ಬೋದಲ್ಲ ಅನ್ನೋ ನಾವು ಅವರಿಗೆ ಸಂಗ್ ಅದನ್ನು ಹೆಂಗೆ ನೀವು ಪರವಾನಗಿ ಕೊಡಬೇಕು ಮತ್ತು ಬಂದೋಬಸ್ತ್ ಕೊಡಬೇಕು ಅನ್ನೋ ಮನವಿಯನ್ನು ಸಲ್ಲಿಸಿದೀವಿ ನಾವು.
ಅಲ್ಲ, ಇಲ್ಲಿ ಇಲ್ಲಿ ಹೆಂಗಿದೆ ಅಂದರೆ ನೀವು ಡಬಲ್ ಸ್ಟ್ಯಾಂಡ್ ತಗೋತಿದ್ದೀರಾ ಅಂತಕ್ಕಂಥದ್ದು.
ಹಿಂಗಾಗಿ ನಾವು ಅದನ್ನು ಕಾನೂನನ್ನು ವಿರುದ್ಧವಾಗಿ ಮಾತಾಡೋದಲ್ಲ.
ಯಾಕಂದರೆ ನೀವು ಅವರನ್ನು ಬಡಿಗೆ ಹಿಡಿಯೋದ್ರಿಂದ ಭಯಭೀತರಾಗ್ತಿದ್ದೀರಿ ಅಂತ ಅದನ್ನು ಹೇಳ್ತೀರಾ. ನಮಗೆ ಮಾರಕಾಸ್ತ್ರಗಳನ್ನು ಹಿಡಿಯುವ ಪರ್ಮಿಷನ್ ಕೊಡಿ. ನೀವು ಸಂವಿಧಾನವನ್ನು ವಿರೋಧ ಇದೆ ಅಂತ ಒಂದು ನಿಲುವಿನ ಮೇಲೆ ನಿಲ್ಲಿ.
ಇಲ್ಲ.
ಇಲ್ಲ ಇಲ್ಲ, ನನ್ನ ಕ್ವಶನ್ ಏನು, ನೀವು ಅವರು ಬಡಿಗೆಗಳನ್ನು ಹಿಡಿಯೋದು ಸಂವಿಧಾನಿಕ ವಿರೋಧಿ ಆದರೆ ನೀವು ಮಾರಕಾಸ್ತ್ರಗಳನ್ನು ಕೊಡಿ, ನಮಗೆ ಭದ್ರತೆ ಕೊಡು ಅನ್ನೋದನ್ನು ಸಂವಿಧಾನ ವಿರೋಧಿನೇ ಅನ್ನೋದನ್ನು ನೀವು ಯಾಕೆ ಅದನ್ನು ಸ್ಪಷ್ಟತೆ ಪಡಿಸ್ತಾ ಇಲ್ಲ ಅಂತಕ್ಕಂಥದ್ದು?
ಸರ್, ನಾನು ನನಗೆ ಗೊತ್ತಿದೆ, ಮಾರಕಾಸ್ತ್ರಗಳನ್ನು ಹಿಡ್ಕೊಂಡು ಪಥಸಂಚಲನ ಮಾಡೋದು ಸ ಕಾನೂನು ಬಾಹಿರ ಸಂವಿಧಾನ ವಿರೋಧಿ ಚಟುವಟಿಕೆ ಅಂತ ನನಗೆ ಗೊತ್ತಿದೆ. ಆ ಕಾರಣಕ್ಕಾಗಿಯೇ ಮಾನ್ಯ ದಂಡಾಧಿಕಾರಿಗಳಿಗೆ ನಾವು ಏನು ವಿನಂತಿ ಮಾಡ್ಕೊಂಡಿವಪ್ಪ ಅಂತಂದರೆ, ಅವರಿಗೆ ಪರವಾನಗಿ ಕೊಡೋದಾದ್ರೆ ಅಂದರೆ ಸನ್ ಸಂವಿಧಾನದಲ್ಲಿ ಅದು ಅವಕಾಶ ಇಲ್ಲ ಅಂದರೆ ಕೊಡಬೇಡ್ರಿ ಅಂತ ಅರ್ಥ ಅಷ್ಟೇ. ಇಲ್ಲ ಕೊಟ್ರಪ್ಪ ಅಂತಂದರೆ ಇದರಲ್ಲಿ ರಾಜಕೀಯ ಪ್ರೆಷರ್ ಇದೆಯೋ, ಯಾವುದಾದ್ರೂ ಒತ್ತಡ ಇದೆಯೋ, ಅವ್ರಿಗೆ ಯಾವ ರೀತಿ ಕೊಟ್ಟಿದ್ರಲ್ಲ, ನಾವು ನಾಳೆ ಅದೇ ರೀತಿ ಅವ್ರಿಗೆ ಯಾವ ರೀತಿ ಕೊಟ್ಟಿರೋ ಪರ್ಮಿಷನ್ ನಾವು ಕೇಳಬೇಕಾಗ್ತದ.
ಇದನ್ನೇ ನಾನು ಹೇಳ್ತಾ ಇರೋದು. ಈಗ ಸಂವಿಧಾನಿಕವಾಗಿ ಅದು ಕಾನೂನು ಬಾಹಿರ, ಆದರೆ ಅದೇ ಕಾನೂನು ಬಾಹಿರನ ಮೊಹರಮ್ಮಲ್ಲಿಯೂ ಸಹಿತ ಮಚ್ಚುಗಳ ತಲವಾರುಗಳನ್ನು ಬಡಿಗೆಗಳನ್ನು ಹಿಡಿದು ಹಿಂದೂ ಮತ್ತು ಮುಸ್ಲಿಂ ಕಮ್ಯುನಿಟಿಯವರೇ ಕುಣಿಯುವ ಸಂಪ್ರದಾಯವು ಇದೇ ನಮ್ಮ ಭಾರತದಲ್ಲಿರ್ತಕ್ಕಂಥ.
ಹೌದು ಸರ್.
ಸರ್, ಇಲ್ಲಿ ಹೆಂಗಾಗ್ತಾ ಇದೆ, ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಅದನ್ನು ಡೈವರ್ಟ್ ಮಾಡ್ತಾ.
ಹ್ಞೂ ಸರಿ
ಈಗ ದಸ್ತಗೀರ್ ಮುಲ್ಲಾ ಅವರು ಸುಮ್ಮನಿದ್ರೆ ಪಥಸಂಚಲನ ಆಗಿ ಹೋಗಿರೋದು. ಇವತ್ತು ನಿಮ್ಮ ಮೇಲೂ ಒಂದು ಪ್ರೆಷರ್ ಇರ್ತಿರ್ಲಿಲ್ಲ, ನಿಮ್ಮ ಮೇಲೂ ಒಂದು ಬಿಲ್ಡ್ ಇರ್ತಿರ್ಲಿಲ್ಲ. ನೀವು ಇದನ್ನು ಒಂದು ಮನವಿ ಕೊಟ್ರಿ, ಅದನ್ನು ವಿವಾದವಾಗಿ ಪರಿಕಲ್ಪನೆ ಆಯಿತು ಅಂತಕ್ಕಂಥದ್ದು ಹಲವಾರು ಹಿರಿಯರ.
ಸರ್, ನಿಮಗೆ ನಿಮಗೆ ಇನ್ನೊಂದು ಇನ್ನೊಂದು ವಿಷಯ ಕ್ಲಾರಿಫಿಕೇಶನ್ ಮಾಡಿಬಿಡ್ತೀನಿ. ಈ ದೇಶ ವೈವಿಧ್ಯತೆಯಲ್ಲಿ ಏಕತೆ ಇರುವಂಥ ದೇಶ. ಈ ದೇಶದಲ್ಲಿ ಯಾವುದೇ ಧರ್ಮದ ಧಾರ್ಮಿಕ ಆಚಾರ ವಿಚಾರಗಳನ್ನು ಆಚರಣೆ ಮಾಡೋದು ಅದು ಪಾರಂಪರಿಕವಾಗಿ ಸಾಂಸ್ಕೃತಿಕವಾಗಿ ಬಂದಂಥ ಒಂದು ಒಂದು ವ್ಯವಸ್ಥೆ ಇದೆ ನಮ್ಮ ದೇಶದಲ್ಲಿ. ಅಂಥ ವ್ಯವಸ್ಥೆಯಲ್ಲಿ ಅದನ್ನು ಮಾಡೋದನ್ನು ನಾವು ನಾವು ಅದನ್ನು ವಿರೋಧ ಅದನ್ನು ನಾವು ವಿರೋಧಿಸುವಂಗಿಲ್ಲ. ಇವತ್ತು ಕೇವಲ ಮೊಹರಂ ಅಷ್ಟೇ ಅಲ್ಲ, ಮೊಹರಂದಲ್ಲಿ ಅಷ್ಟೇ ಮಾಡ್ತಾರೆ. ಇವತ್ತು ಎಷ್ಟೋ ಜಾತ್ರೆ ಕೇತ್ ಜಾತ್ರೆ ಕೇತ್ರಿಗಳಲ್ಲಿ ಇವತ್ತು ಎಷ್ಟೋ ಎಲ್ಲೋ ಎಲ್ಲೋ ಕಡೆ ಮಾಡ್ತಾರಲ್ಲ. ಇವತ್ತು ನಮ್ಮದೊಂದು ನಾವೇ ಈಗ ಪೂರ್ವಾಂತರ ಆಡ್ತಿರ್ತಾರೆ. ಪೂರ್ವಾಂತರ ಆಡಿದ್ರೆ ಗೊತ್ತಲ್ಲ ನಿಮ್ಗೆ, ವೀರಭದ್ರ ಪೂರ್ವಾಂತರ ಆಡೋದು ಗೊತ್ತಾ?
ಹೌದು ಹೌದು.
ಮತ್ತು ಅಲ್ಲಿ ಪೂರ್ವಾಂತರ ಆಡುವಾಗನೂ ಕೂಡ ಹಿಂಗೆ ಮಾರಕಾಸ್ತ್ರಗಳು ಅದನ್ನು ವಿರೋಧ ಮಾಡೋಕ್ಕಾಗ್ತದ? ಇಲ್ಲ. ಅದು ಒಂದು ಅದೊಂದು ನಮ್ಮ ದೇಶದ ಸಂಸ್ಕೃತಿ, ಅದು ನಮ್ಮ ದೋ ನಮ್ಮ ದೇಶದ ಪರಂಪರೆ, ಅದು ನಮ್ಮ ದೇಶದ ಆಚಾರ, ಅದು ನಮ್ಮ ದೇಶದ ವಿಚಾರ, ಅದು ಅದನ್ನು ಪ್ರಶ್ನೆ ಅಲ್ಲ. ಇಲ್ಲಿ ಬರುವುದೇನಪ್ಪ ಅಂತಂದರೆ, ನೀವು ಆರ್ ಎಸ್ ಎಸ್ ಅನ್ನುವಂಥ ಸಂಘಟನೆಯನ್ನು ಇದು ಒಂದು ನೀವು ಒಂದು ನೀವು ಏನು ಪಟ್ಟ ಕಟ್ಕೊಂಡಿರಪ್ಪ ಅಂತಂದರೆ ಕೋಮುವಾದ ಪಟ್ಟವನ್ನು ಕಟ್ಕೊಂಡು ಇವತ್ತು ಒಂದು ಪಕ್ಷದ ಪರವಾಗಿ ಕೆಲಸ ಮಾಡೋರು, ಇವತ್ತು ನೀವು ಒಂದು ಪಕ್ಷದ ಪರವಾಗಿ ಕೆಲಸ ಮಾಡೋರು, ಇವತ್ತು ಅಲ್ಪ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ನೀವು ಭಯಭೀತಿ ಬೀಳಿಸೋ ಹುಟ್ಟಿಸುವಂಥ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತು ನಾವು ಅದನ್ನು ವಿರೋಧ ಮಾಡಬೇಕಾಗತ್ತೆ ಅಷ್ಟೇ.
ಇದನ್ನೇ ಇದನ್ನೇ ನಾನು ಏನು ಹೇಳ್ತಾ ಇರೋದು, ಇದನ್ನು ಮಾತನಾಡಿರ್ತಕ್ಕಂಥವ್ರು ಹಿಂದೂಗಳಾಗಲಿ ಮುಸ್ಲಿಮರಾಗಲಿ ಎಡಪಂಥೀಯರು ಬಲಪಂಥೀಯರು ಅದು ಬೇಡ.
ಎಸ್.
ಇದರ ಪರಿಣಾಮ ಇಂದಿನ ಪೂರ್ಣ ಪ್ರಬುದ್ಧತೆ ಇಲ್ಲದ ಅಥವಾ ಯಾವುದೇ ಒಂದು ಅಕ್ಷರದ ಜ್ಞಾನ ಇಲ್ಲಾರ್ತಕ್ಕಂಥ ಯುವಕರ ಮೇಲೆ ಕೆಟ್ಟ ಪರಿಣಾಮ ಬೀರ್ಬೋದು.
ಹ್ಮ್ ಹ್ಮ್
ನಂದು ಈ ಮೂಲ ಇವತ್ತಿನ ಸಂದರ್ಶನದ ಮೂಲ ಉದ್ದೇಶ ಏನು ಅಂದರೆ, ಮೂಲ ಹಿರಿಯ ನಾಯಕರಿಂದ ಯುವಕರಿಗೆ ಅದರ ತಪ್ಪು ದಾರಿ ಹೋಗೋದು ಬೇಡ.
ಹ್ಮ್ ಹ್ಮ್
ಆರ್ ಎಸ್ ಎಸ್ ಮಾಡ್ತಾ ಇದೆ, ಅವ್ರು ಮಾಡ್ತಾ ಇದ್ದಾರೆ, ಅದಕ್ಕೆ ವಿರೋಧ ಕಾನೂನಿನ ಬದ್ಧದಲ್ಲೇ ಇರಬೇಕು ಅಂತಕ್ಕಂಥದ್ದು ನಂದು. ಜನರಿಗೆ ನಾನು ಏನು ಇವತ್ತು ಸಂದರ್ಶನದ ಮುಖಾಂತರ ಕೊಡ್ತಾ ಇದ್ದೀನಿ ಅಂದರೆ, ವಿರೋಧ ನೀವು ಸಂವಿಧಾನದ ಅಡಿಯಲ್ಲಿ ಮಾಡಬೇಕು ಅಂತಕ್ಕಂಥ ಸ್ಪಷ್ಟತೆಯ ನಿಲುವು ಯಾವುದೇ ನಾಯಕರದಿಂದ ಬರ್ತಾ ಇಲ್ಲ ಇವತ್ತಿನ ಕಾಲಮಾನದಲ್ಲಿ. ಏ ಯಾಕಂದರೆ ಈಗ ಆರ್ ಎಸ್ ಎಸ್ನ ವಿರೋಧ ಮಾಡಬೇಕು ಅಂದ ಕೂಡಲೇ ಅವ್ರ ಮೇಲೆ ಹಲ್ಲೆ ಮಾಡುವಂಥ, ಡೈವರ್ಟ್ ಆಗುವಂಥ ಕೆಲವು ಯುವಕರು ಇದ್ದಾರೆ. ಅಂಥವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತಕ್ಕಂಥದ್ದು.
ಕಾನೂನನ್ನು ಕೈಗೆತ್ಕೊಂಡಂಥವ್ರು ಯಾರೇ ಇರ್ಬೋದು, ಕಾನೂನನ್ನು ಕೈಗೆತ್ಕೊಳ್ಳೋರು ಯಾರೇ ಇರ್ಬೋದು, ಯಾವುದೇ ಶಕ್ತಿ ಇರ್ಬೋದು, ಅಂಥವ್ರಿಗೆ ಯಾವುದೇ ಕಾರಣಕ್ಕಾಗಿ ಅವ್ರನ್ನ ನಾವು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸೈದ್ಧಾಂತಿಕವಾಗಿ ಅವ್ರ ಜೊತೆ ಚರ್ಚೆ ಮಾಡಲಿ, ಸೈದ್ಧಾಂತಿಕವಾಗಿ ನೀವು ಮಾತಾಡ್ಬೋದು, ಸೈದ್ಧಾಂತಿಕವಾಗಿ ವಿರೋಧಿಸ್ಬೋದು. ನೀವು ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ಯಾರ ಮೇಲೂ ಪರಿಣಾಮ ಬೀಳುವಂಥ ಕೆಲಸಗಳನ್ನು ಯಾರೊಬ್ಬರು ಕೂಡ ಮಾಡಬಾರ್ದು. ಯಾಕಪ್ಪ ಅಂತಂದರೆ ನಾನು ಈ ವಿಚಾರಗಳನ್ನ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಇವತ್ತು ನಮ್ಮ ವಿಚಾರಗಳು ಸೈದ್ಧಾಂತಿಕ ವಿಚಾರಗಳು, ಸೈದ್ಧಾಂತಿಕ ನೆಲೆಗಟ್ಟಿ ಮೇಲೆ ನಾವು ಮಾಡ್ತಾ ಇರೋದು. ಇವತ್ತು ನಮಗೆ ಯಾಕೆ ನಮ್ಮ ಸ್ನೇಹಿತರು ಆರ್ ಎಸ್ ಎಸ್ನವ್ರು ಇಲ್ವಾ, ನಮ್ಮ ಸ್ನೇಹಿತರು ಬಿ ಜೆ ಪಿಯವರು ಇಲ್ವಾ, ಎಲ್ಲ ನಮ್ಮ ನಾವು ಸೈದ್ಧಾಂತಿಕ ಚರ್ಚೆ ಮಾಡ್ತಾ ಇರ್ತೀವಿ ಅವ್ರ ಜೊತೆ. ಯಾಕೆ ಪರಿವರ್ತನೆ ನಮ್ಮಿಂದ ಅವ್ರು ಯಾಕೆ ಪರಿವರ್ತನೆ ಆಗಬಾರ್ದು, ಬೇಡ ಒಂದು ಏನೋ ವಿಚಾರಗಳನ್ನ ಯಾಕೆ ತಿಳ್ಕೊಬಾರ್ದು, ಅದು ವಿಚಾರ ಅಲ್ಲ. ನಮ್ಮ ಬಂದಿರೋ ಬಂದಿರೋ ಪ್ರಶ್ನೆ ಏನಪ್ಪ ಅಂತಂದರೆ, ಅಸಂವಿಧಾನಿಕವಾದಂಥ ಕೆಲಸ R S S R S ಎಸ್ನವರು ಮಾಡಬಾರ್ದು, ನಾವು ಮಾಡಬಾರ್ದು, ಏನು ಮಾಡಬಾರ್ದು. ಇವತ್ತು ಪ್ರಿಯಾಂಕ್ ಖರ್ಗೆಜಿ ಅವ್ರ ಬಗ್ಗೆ ಯಾರೋ ಒಬ್ಬರು ಧಮಕಿ ಹಾಕಿದ್ರು, ಜೀವ ಬೆದರಿಕೆ ಹಾಕಿದ್ರು. ನಾನು ವಿರೋಧಿಸ್ತಾ ಇದ್ದೀನಿ ಅದನ್ನು, ನಾನು ಖಂಡಿಸ್ತಾ ಇದ್ದೀನಿ ಅದನ್ನು.
ಹೌದು,
ನಾನು ಯಾಕೆ ಖಂಡಿಸ್ತಾ ಇದ್ದೀನಪ್ಪ ಅಂತಂದರೆ, ಪ್ರಿಯಾಂಕ್ ಖರ್ಗೆಜಿ ಅವ್ರ ಜೊತೆ ನಾವು ನಿಲ್ಬೇಕಾಗತ್ತೆ, ನಾವು ನಿಲ್ತೀವಿ. ಯಾಕೆ ನಿಲ್ತೀವಪ್ಪ ಅಂತಂದರೆ, ಇವತ್ತು ಒಬ್ಬ ಅಂತ ಒಂದು ದುಷ್ಟಶಕ್ತಿ, ಇವತ್ತು ಒಬ್ಬ ಸೈದ್ಧಾಂತಿಕವುಳ್ಳ ವ್ಯಕ್ತಿ, ಅವನು ಅವರು ರಾಜಕೀಯವಾಗಿ ಮಾತನಾಡಿದರೋ ಸಂಘಟನಿಕ ಸಂಘಟನಾತ್ಮಕ ಮಾತನಾಡಿದರೋ ಎರಡನೇ ಮಾತದು. ಆದರೆ ಒಬ್ಬ ವ್ಯಕ್ತಿಯನ್ನ ತಲೆಯಲ್ಲಿ ಈ ರೀತಿ ಒಂದು ವಿಚಾರಗಳಿದೆಯಲ್ಲ, ಇದು ಈ ಸಮಾಜಕ್ಕೆ ಮಾರಕವಾದಂಥ ಇದು ವಿಚಾರಗಳು. ಅದಕ್ಕಾಗಿ ನಾವು ಇವತ್ತು ಖರ್ಗೆಜಿಯವರನ್ನು ಸ್ವಾಗತಿಸ್ತೀವಿ. ಅದರ ಜೊತೆಯಲ್ಲಿ ನಾವು ಇಲ್ಲಿರುವಂಥ ನಾಯಕರಿಗೂ ಕೂಡ ನಾವು ಅದೇ ಹೇಳ್ತೀವಿ, ನೀವು ಖರ್ಗೆಜಿಯವ್ರ ಜೊತೆ ಇದ್ದೀರೋ ಮತ್ತು ಬೇರೆದವ್ರ ಜೊತೆ ಇದ್ರೆ ಅದು ಕೂಡ ಸ್ಪಷ್ಟಪಡಿಸ್ರಿ ಅಂತ ಹೇಳ್ತೀವಿ ನಾವು.
ಇಲ್ಲಿ ಇಲ್ಲಿ ಇವತ್ತಿನ ನನ್ನ ಸಂದರ್ಶನದ ಒಂದೇ ಮೂಲ ಉದ್ದೇಶ ಏನು ಅಂದರೆ, ಬಲಪಂಥೀಯರೇ ಆಗಲಿ ಎಡಪಂಥೀಯರೇ ಆಗಲಿ, ನಿಮ್ಮ ನಿಮ್ಮ ದೊಡ್ಡ ದೊಡ್ಡ ನಾಯಕರ ಪ್ರತಿಷ್ಠೆಗೆ ತಿಳುವಳಿಕೆ ಇಲ್ಲದ ಮುಗ್ಧ ಜನರು ಬಲಿಯಾಗೋದು ಬೇಡ.
ಎಲ್ಲರಿಗೂ
ಯಾಕಂದರೆ ಹಲವಾರು ಸಿಂದಗಿಯ ಘಟನೆಗಳನ್ನು ನೋಡಿದಾಗ ಹಲವಾರು ಸಮಸ್ಯೆಗಳನ್ನು ಹಲವಾರು ವರ್ಷಗಳಿಂದ ಆ ತಪ್ಪು ಮಾಡದೇ ಇರ್ತಕ್ಕಂಥವ್ರು ಹದಿನೈದು ಹದಿನೈದು ವರ್ಷಗಳ ಗಟ್ಟಲೆ ಕೋ ನ್ಯಾಯಾಲಯವನ್ನು ಅಲ್ದಾಡಿದಿರೋದು ನೋಡಿದ್ದೀನಿ. ಇವತ್ತಿನ ಈ ವಿವಾದ ಸಂವಿಧಾನಿಕವಾಗಿ ಕಾನೂನಿನ ಬದ್ಧವಾಗಿರಲಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡುವ ನಿಟ್ಟಿನಲ್ಲಿ ಈ ಸಂದರ್ಶನವನ್ನು ನಾನು ಮಾಡೇಬೇಕು ಅಂತಕ್ಕಂಥದ್ದು ನಿಲುವನ್ನು ಇಟ್ಟುಕೊಂಡು ಈ ಸಂದರ್ಶನವನ್ನು ಮಾಡಿದೆ. ಆದರೆ ಕೊನೆಯದಾಗಿ ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು, ಯಾವುದೇ ನಿಲುವಾಗಿರಲಿ ಅವರ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಸಂವಿಧಾನಬದ್ಧವಾಗಿ ಕಾನೂನಿನ ಬದ್ಧವಾಗಿರಲಿ ಅಂತಕ್ಕಂಥ ಮಾತನ್ನು ಜನರಿಗೆ ಮುಟ್ಟಿಸ್ಬೇಕು ಅಂತಕ್ಕಂಥ ವಿಶೇಷವಾದ ಸಂದರ್ಶನವನ್ನು ಇವತ್ತಿನ ದಿನ ನಾನು ದಸ್ತಗೀರ್ ಮುಲ್ಲಾ ಅವ್ರ ಜೊತೆ ಮಾಡಿದ್ದೀನಿ. ಅವರ ಅಭಿಪ್ರಾಯವೂ ಅದೇ, ನೀವು ಯಾವುದಾದ್ರೂ ಹೋರಾಟವನ್ನು ಮಾಡಿದ್ದೇ ಆಗಲಿ ಅಥವಾ ಯಾವುದೇ ವಿರೋಧ ಪರ ವ್ಯಕ್ತಪಡಿಸುವುದಾಗಲಿ ಅದು ಸಂವಿಧಾನದ ಅಡಿಯಲ್ಲಿ ಆಗಿರಲಿ ಅಥವಾ ಇನ್ನೊಬ್ಬರ ಮೇಲೆ ಹಲ್ಲೆ ಮಾಡೋದಾಗಲಿ ಇನ್ನೊಬ್ಬರ ಮನಸ್ಸಿಗೆ ಘಾಸಿ ಮಾಡೋದಾಗಲಿ ಆಗಿರಬಾರ್ದು ಅಂತಕ್ಕಂಥ ನಿಲುವೇ ನಿಮ್ಮದು ಕೂಡ ಆಗಿರ್ತಕ್ಕಂಥದ್ದು ಅಂತ ನಾನು ಅನ್ಕೊಂಡಿದ್ದೀನಿ.
ಎಸ್, ಇಲ್ಲ ಇಲ್ಲ, ರಿಯಲಿ ರಿಯಲಿ ಅದೇ ನಿಲುವು. ನಾವು ಇವತ್ತು ವಿರೋಧ ಮಾಡ್ತಾ ಇದ್ದು ನಾನು ಹೇಳಿನಲ್ರಿ, ನಾನು ಕ್ಲಿಯರ್. ಇನ್ನೂ ಕೂಡ ನೀವು ಇನ್ನೂ ಹತ್ತು ಸಾರಿ ಕೇಳಿದ್ರು ಕೂಡ ನಾನು ಹೇಳೋದು ಅದನ್ನೇ. ಸರ್ಕಾರದಲ್ಲಿ ಅವಕಾಶನೇ ಇಲ್ಲ ಅಂದರೆ ಕಾನೂನಲ್ಲಿ ಅವಕಾಶನೇ ಇಲ್ಲ ಅಂದ್ರೆ ನೀವು ಮಾರಕಾಸ್ತ್ರಗಳನ್ನ ತೊಗೊಂಡು ತಿರ್ಗಾಡ ಕಾನೂನಲ್ಲಿ ಅವಕಾಶನೇ ಇಲ್ಲಪ್ಪ ಅಂತಂದರೆ ಆ ಅವಕಾಶ ನೀವು ಸೃಷ್ಟಿ ಮಾಡಿಕೊಡದೆ ಬೇರೆದವ್ರಿಗೆ ಮಾಡಿಕೊಡಬೇಕಲ್ಲ. ಇಷ್ಟೇ ಸಿಂಪಲ್. ಇದರಲ್ಲಿ ನಾವೇನು ನಾವು ವಿರೋಧ ಮಾ ನಾವೇನು ನಮ್ಗೆ ಬೇಕೇ ನಾನು ಮಾಡ್ತೀನಿ, ನಾನು ಅವ್ರ ವಿರೋಧ ಮಾ ಇಲ್ಲ ಅಂತ ಸ ನಾನು ಸ ನಾನು ಕೇಳ್ತಾ ಇರೋದು ಕಾನೂನಾತ್ಮಕವಾಗಿ, ನಾನು ಕೇಳ್ತಾ ಇರೋದು ಕಾನೂನಿಗೆ, ನಾನು ಕೇಳ್ತಾ ಇರೋದು ಆಡಳಿತಕ್ಕೆ. ನಾನು ಆಡಳಿತಕ್ಕೆ ಕೇಳ್ತಾ ಇದ್ದೀನಿ, ನಾನು ಆರ್ ಎಸ್ ಎಸ್ನವ್ರು ಕೇಳ್ತಾ ಇಲ್ಲ. ಆರ್ ಎಸ್ನವ್ರು ನೀವು ಮಾಡಿದ್ರೆ ನಾನು ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ಅಯ್ಯೋ ನೀವು ಮಾಡೋದನ್ನು ವಿರೋಧಿಸ್ತೀನಿ ಅಂತ ಹೇಳ್ತಾ ಇಲ್ಲ. ನಾನು ಕಾನೂನಾತ್ಮಕವಾಗಿ ಕಾನೂನಿಗೆ ಮತ್ತು ಆಡಳಿತಕ್ಕೆ ನಾನು ಮನವಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಾಂ, ಬರೀ ಅದ್ರ ಜೊತೆ ನಾನು ಅದೇ ಹೇಳ್ತಾ ಇದ್ದೀವಿ.
ಅದನ್ನು ಹಲವರು ತಿರುಚುತ್ತಾ ಇದ್ದಾರೆ.
ಹಾಂ, ಅದು ಅವ್ರು ಬಿಟ್ಕೊಟ್ಟ ವಿಷಯ, ನಾನೇನು ಹೇಳೋಕ್ಕಾಗ್ತದೆ ಹೇಳ್ರಿ. ಅವರು ಬಿಟ್ಕೊಟ್ಟ ವಿಷಯ ಯಾವಾಗ ಕೇಳಿದ್ರು ಕೂಡ ನಮ್ಮ ನಿಲುವು ಇದೇ ಇರ್ತೈತಿ. ಆದ್ರೆ ನಮ್ಮ ನಿಲುವೇನು ಸ್ಪಷ್ಟ ನಿಲುವು ಇರ್ತೈತಿ. ನೀವು ಏನು ನಾನು ಸ್ಪಷ್ಟವಾಗಿ ಹೇಳೀನಿ, ಒಳ್ಳೆ ಕೆಲಸಕ್ಕೆ ನಾವು ಕೂಡ ಈ ದೇಶದಲ್ಲಿ ಯಾರೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ, ಸಂವಿಧಾನಾತ್ಮಕವಾಗಿ ಕೆಲಸ ಮಾಡಿದ್ರು ಕೂಡ ಅದಕ್ಕೆ ನಾವು ನಾವು ಒಪ್ಪಿಗೆ. ಇವತ್ತು ಗವಾಯಿಯವ್ರ ಮೇಲೆ ಆದಂಥದ್ದು ಅದನ್ನು ಕೂಡ ನಾವು ವಿರೋಧ ಮಾಡ್ತೀವಿ ಮಾಡಿದ್ದೀವಿ. ಇವತ್ತು ಎಷ್ಟೋ ಆಗ್ತಾವೆ ಯಾವ ಯಾಕೆಂದರೆ ಅದು ಸಂವಿಧಾನ ವಿರೋಧಿ ಚಟುವಟಿಕೆಗಳು. ಇವತ್ತು ಗವಾಯಿಯವ್ರ ಮೇಲೆ ಶೂ ಎಸೆದಿರುವುದು ಸಂವಿಧಾನಕ್ಕೆ ಮಾಡಿದಂಥ ದೊಡ್ಡ ಅವಮಾನ. ಅದು ಸ ಗವಾಯಿಯವರಿಗೆಲ್ಲ, ಸಂವಿಧಾನಕ್ಕೆ ಮಾಡಿದಂಥ ದೊಡ್ಡ ಅವಮಾನ, ಪ್ರಜಾಪ್ರಭುತ್ವ ತಂದ ದೊಡ್ಡ ದೊಡ್ಡ ಅವಮಾನ.
ಹೌದು, ಭಾರತದ ಪ್ರಜಾಪ್ರಭುತ್ವಕ್ಕೆ ತಂದಿರ್ತ ಆಗಿರ್ತಕ್ಕಂಥ ಒಂದು ದೊಡ್ಡ ಹಬ್ಬ.
ಅದಕ್ಕಾಗಿ ನಾವು ಇಂಥ ವಿಚಾರ ಇದ್ದೀವಿ. ದಯವಿಟ್ಟು ನೀವು ನೀವು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೆ ನಾನು, ಯಾಕೆಂದರೆ ಸ ನೀವು ಕೇಳಿದಂಥ ಪ್ರಶ್ನೆಗಳು ಭಾಳ ಮ- ಅತ್ಯುತ್ತಮವಾದಂಥ ಪ್ರಶ್ನೆಗಳು ನನಗೆ. ಆ, ಮತ್ತು ಕೆಲವೊಂದಿಷ್ಟು ಪ್ರಶ್ನೆಗಳು ನೀವು ನನಗೆ ಕೇಳಿದಿರಿ, ಅದನ್ನು ಕೂಡ ನನಗೆ ಆ, ನಿಮ್ಗೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದೀನಿ, ನಮ್ಮ ನಿಲುವು ಕೂಡ ನಾನು ಸ್ಪಷ್ಟಪಡಿಸಿದ್ದೀನಿ. ದಯವಿಟ್ಟು ಆ, ನೀವು ನನಗೆ ಪ್ರಶ್ನೆ ಕೇಳಿದ್ದಕ್ಕಾಗಿ ತುಂಬ ಧನ್ಯವಾದಗಳು, ನಮ್ಮ ವಿಚಾರ ಹಂಚಿಕೊಂಡಿದ್ದಕ್ಕಾಗಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅದೇ ರೀತಿ ಇವತ್ತಿನ ವಿಶೇಷ ಸಂದರ್ಶನವನ್ನು ದಸ್ತಗೀರ್ ಮುಲ್ಲಾ ಅವರೊಂದಿಗೆ ನೋಡಿದ್ದೀರಿ. ನಿಮ್ಮ ಹೋರಾಟಗಳು, ನಿಮ್ಮ ಆ, ಸ್ವ- ಸ್ವ- ಸ್ವಾತಂತ್ರ್ಯತೆ, ನಿಮ್ಮ ಪರ ವಿರೋಧ ಏನೇ ಇದ್ರೂ ಸಂವಿಧಾನಿಕವಾಗಿ ಪ್ರಜಾಪ್ರಭುತ್ವದ ಆ, ಅಡಿಯಲ್ಲಿ ಕಾನೂನಿನ ಬದ್ಧವಾಗಿರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ವಿಶೇಷ ಸಂದರ್ಶನವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.